ಊಟ ಪ್ರಿಯರ ಫೇಮಸ್ ಜಾಗ ಅಂದ್ರೆ ಅದು ಉಡುಪಿ. ಇದೀಗ ನೀವೆಲ್ಲಿ ಹೋದ್ರೂ ಅಲ್ಲೊಂದು ಉಡುಪಿ ಹೋಟೆಲ್ ಕಾಣಿಸಿಕೊಂಡ್ರೆ ಆಶ್ಚರ್ಯ ಅಂತೂ ಇಲ್ಲ. ಅಷ್ಟಕ್ಕೂ ಕೈರುಚಿಯಿಂದಲೇ ಫೇಮಸ್ ಆಗಿರೋ ಈ ಜಾಗಕ್ಕೆ ಉಡುಪಿ ಅಂತ ಯಾಕೆ ಹೆಸರು ಬಂತು ನಿಮ್ಗೊತ್ತಾ? ರಾಜ ದಕ್ಷ ತನ್ನ ಇಪ್ಪತ್ತೇಳು ಮಕ್ಕಳನ್ನ ಮದುವೆಯಾಗಿದ್ದ ಚಂದ್ರನ ಮೇಲೆ ಕೋಪಗೊಂಡು ಶಾಪವನ್ನ ನೀಡಿರ್ತಾನೆ. ಈ ಶಾಪದಿಂದ ಚಂದ್ರನ ಬೆಳಕಿನ ಪ್ರಖರತೆ ಕಡಿಮೆಯಾಗಿರುತ್ತೆ. ಇದನ್ನ ಮರಳಿ ಪಡೆಯೋದಕ್ಕೆ ಚಂದ್ರ ಮತ್ತು ಅವನ ಇಪ್ಪತ್ತೇಳು ಪತ್ನಿಯರು ಉಡುಪಿಯ ಚಂದ್ರಮೌಳೀಶ್ವರ ದೇವಸ್ಥಾನದಲ್ಲಿ ಪ್ರಾರ್ಥಿಸ್ತಾರೆ. ಅಲ್ಲಿ ಲಿಂಗವೊಂದು ಉದ್ಭವವಾಗಿ ಚಂದ್ರನಿಗೆ ಅವನ ಬೆಳಕು ಮರಳಿ ಸಿಗತ್ತೆ. ಭಾರತೀಯ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಂದ್ರನ ಇಪ್ಪತ್ತೇಳು ಹೆಂಡತಿಯರು ನಕ್ಷತ್ರಗಳಂತೆಯೂ ಅವರ ಒಡೆಯನಾದ ಚಂದ್ರ ಅಂದ್ರೆ ಸಂಸ್ಕೃತದಲ್ಲಿ ಉಡುಪ ತಪಸ್ಸು ಮಾಡಿದ್ರಿಂದ ಈ ಕ್ಷೇತ್ರಕ್ಕೆ ಉಡುಪಿ ಅನ್ನೋ ಹೆಸರು ಬಂತು ಅಂತ ಹೇಳಲಾಗುತ್ತೆ. ದಂತಕಥೆಗಳ ಪ್ರಕಾರ ಉಡುಪಿಯು ನಕ್ಷತ್ರಗಳ ದೇವರು ಚಂದ್ರನ ನಾಡು ಎಂದು ಪ್ರಸಿದ್ಧಿಯನ್ನ ಪಡೆದಿದೆ. ಅಲ್ಲದೆ ಉಡುಪಿ ಜನ ಬಳಸೋದು ತುಳು ಭಾಷೆ. ತುಳುವಿನ ಪದ ಒಡಿಪುವಿನಿಂದ ಉಡುಪಿ ಹುಟ್ಟಿರಬಹುದು ಅಂತ ಕೂಡ ನಂಬಲಾಗಿದೆ. ಈ ತುಳುವಿನ ಹೆಸರು ಮಲ್ಪೆ ಕಡಲ ತೀರದಲ್ಲಿರುವ ವಡಬಾಂಡೇಶ್ವರ ದೇವಸ್ಥಾನದಿಂದಾಗಿ ಬಂದಿರೋದು ಅಂತ ಕೆಲವು ವಿದ್ವಾಂಸರು ಹೇಳ್ತಾರೆ. ಇನ್ನೊಂದು ನಂಬಿಕೆಯ ಪ್ರಕಾರ ಉಡುಪಿಯ ಹೆಸರು ಸಂಸ್ಕೃತ ಶಬ್ದ ಉಡು ಹಾಗೂ ಪಗಳಿಂದ ಬಂದಿರೋದು ಅಂತ ಕೂಡ ಹೇಳಲಾಗತ್ತೆ. ಸಂಸ್ಕೃತ ಶಬ್ದ ಉಡುವಿನ ಅರ್ಥ ನಕ್ಷತ್ರಗಳು ಹಾಗೂ ಪವಿನ ಅರ್ಥ ಒಡೆಯ. ಈಗಲೂ ತುಳುವಿನಲ್ಲಿ ಈ ಊರನ್ನ ಒಡಿಪು ಅಂತಾನೆ ಕರೆಯಲಾಗ್ತಾ ಇರೋದು ನಿಜಕ್ಕೂ ವಿಶೇಷ. ಭಾಷಾಶಾಸ್ತ್ರದ ದೃಷ್ಟಿಯಿಂದ ನೋಡಿದ್ರೆ ಒಡಿಪು ಶಬ್ದದಿಂದ ಉಡುಪಿ ಬಂದಿದೆ ಅನ್ನೋದು ಹೆಚ್ಚು ಸಮರ್ಪಕವಾಗುತ್ತೆ. ಕಡಲ ಅಲೆಗಳ ಹೊಡೆತ, ಭೋರ್ಗರೆವ ಸಮುದ್ರ, ಹಚ್ಚ ಹಸಿರಿನ ಮಧ್ಯೆ ದಾರಿ ಮಾಡಿಕೊಂಡು ಓಡೋ ಜಲಪಾತ, ಮೀನುಗಾರಿಕೆ, ಊಟ, ಭಾಷೆ, ಭಕ್ತಿ ಎಲ್ಲದಕ್ಕೂ ಹೆಸರಾಗಿರೋ ಉಡುಪಿಯ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ನಲ್ಲಿ ಮಿಸ್ ಮಾಡದೆ ಶೇರ್ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.